ನಮಸ್ಕಾರ, welcome to YOYO TV Kannada. ರಾಜ್ಯದ ಮುಂದಿನ ಮುಖ್ಯಮಂತ್ರಿಯಾಗೇ ತೀರ್ತೇನೆ ಎಂದು ಪರೋಕ್ಷವಾಗಿ ಹೇಳುತ್ತಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇತ್ತೀಚಿನ ಹಿಂದೂ ಪರ ನಿಲುವು ಹಾಗೂ ಬಿಜೆಪಿ ಜೊತೆಗಿನ ಮೃದು ಧೋರಣೆ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಇಶಾ ಫೌಂಡೇಶನ್ ಆಯೋಜಿಸಿದ್ದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೊಂದಿಗೆ ವೇದಿಕೆ ಹಂಚಿಕೊಳ್ಳುವ ಮೂಲಕ ಬಿಜೆಪಿಯೊಂದಿಗೆ ಡಿಕೆ ಶಿವಕುಮಾರ್ ಹತ್ತಿರವಾಗುತ್ತಿದ್ದು, ಮುಂಬರುವ ದಿನಗಳಲ್ಲಿ ಬಿಜೆಪಿ ಜೊತೆಗೆ ಸೇರಿ ಸರ್ಕಾರ ರಚಿಸುವ ಸಿದ್ಧತೆಯಲ್ಲಿ ತೊಡಗಿದ್ದಾರೆ ಎಂಬ ಗುಸುಗುಸು ಮಾತುಗಳು ಕೇಳಿಬರ್ತಿದೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಭಾರಿ ಸದ್ದು ಮಾಡ್ತಿದೆ. ಹೌದು, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶಿವನ ಆರಾಧಕರು. ಯಾಕಂದ್ರೆ ಹೆಸರಿನಲ್ಲಿ ಶಿವನನ್ನ ಹೊಂದಿರುವ ಇವರು ದೇವಸ್ಥಾನಗಳನ್ನ ಕಂಡ್ರೆ ಸಾಕು ನಿಂತು ನಮಸ್ಕಾರ ಮಾಡ್ತಾರೆ. ಇನ್ನು ಕೆಲವೊಮ್ಮೆ ಸಮಯ ಸಿಕ್ಕಾಗಲೆಲ್ಲ ವಿಶೇಷ ಪೂಜೆಗಳು ಕೂಡ ಮಾಡಿಸ್ತಾರೆ. ಬಿಜೆಪಿಯವರು ನಾವು ಪಕ್ಕಾ ಹಿಂದೂ ಹಿಂದೂ ಎಂದು ಬೊಬ್ಬೆ ಹೊಡೆಯುತ್ತಲೇ ಇರುತ್ತಾರೆ. ಆದ್ರೆ ಈ ಮಾತಿಗೆ ಟಕ್ಕರ್ ಕೊಟ್ಟಿರುವ ಕನಕಪುರದ ಬಂಡೆ ಡಿಕೆ ಶಿವಕುಮಾರ್ ಇವರನ್ನ ಮೀರಿಸುವಂತೆ ನಾನು ಹಿಂದೂವಾಗಿ ಹುಟ್ಟಿದ್ದೇನೆ, ಹಿಂದೂವಾಗಿಯೇ ಸಾಯ್ತೇನೆ ಎನ್ನುವ ಮೂಲಕ ವ್ಯಾಪಕ ಸಂಚಲನವನ್ನ ಮೂಡಿಸಿದ್ದಾರೆ. ಇದು ಎಲ್ಲೋ ಕಾಂಗ್ರೆಸ್ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ ಎನ್ನಬಹುದು. ಕಾಂಗ್ರೆಸ್ ಸರ್ಕಾರದಲ್ಲಿನ ಉಪಮುಖ್ಯಮಂತ್ರಿ ಎಂಬ ದೊಡ್ಡ ಹುದ್ದೆಯನ್ನ ನಿಭಾಯಿಸುತ್ತಿರುವ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ತಳಬುಡವನ್ನ ಅರೆದು ಕುಡಿದಿದ್ದಾರೆ. ಇಂತಹ ಅನುಭವಿ ರಾಜಕಾರಣಿಯಲ್ಲಿನ ನಡೆಯು ತೀವ್ರ ಚರ್ಚೆಗೆ ಕಾರಣವಾಗಿದೆ. ಇದುವರೆಗೂ ಹಿಂದುತ್ವದ ಬಗ್ಗೆ ಬಿಜೆಪಿಯನ್ನ ಪ್ರಶ್ನಿಸುವ ಡಿಕೆಶಿ ಈಗ ಉತ್ತರವಾಗಿ ನಿಂತಿದ್ದಾರೆ ಎಂದು ಹೇಳಲಾಗ್ತಿದೆ. ಯಾಕಂದ್ರೆ ಡಿಕೆ ಶಿವಕುಮಾರ್ ಈಗ ಕಳೆದ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾದ ರೀತಿ ನೋಡಿದ್ರೆ ತಾನೊಬ್ಬ ಸೆಕ್ಯುಲರ್ ಪಕ್ಷ ಸಿದ್ಧಾಂತದ ಅಧ್ಯಕ್ಷ ಎಂಬುದನ್ನ ಮರೆತ ಹಾಗಿದೆ. ಇವರು ಕ್ಲಿಕ್ಕಿಸಿಕೊಂಡ ಫೋಟೋಗಳು ಇದಕ್ಕೆ ಸಾಕ್ಷಿಯಾಗಿವೆ ಎನ್ನಬಹುದು. ಇವರ ಅಪಾರವಾದ ಹಿಂದೂ ಭಕ್ತಿ ಹಾಗೂ ಬಿಜೆಪಿ ವರಿಷ್ಠ ನಾಯಕನೊಂದಿಗಿನ ಒಡನಾಟ ನಿದರ್ಶನ. ಐತಿಹಾಸಿಕ ಕುಂಭಮೇಳದಲ್ಲಿ ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ಪಾಲ್ಗೊಂಡಾಗ ಕಾಂಗ್ರೆಸ್ನಿಂದ ಅಪಹಾಸ್ಯ ಮಾಡಲಾಗಿತ್ತು. ಅದರಲ್ಲೂ ಮಲ್ಲಿಕಾರ್ಜುನ ಖರ್ಗೆ ಅವರು ಲಘುವಾಗಿ ಟೀಕಿಸಿದ್ರು. ಆದ್ರೆ ಈ ಹೊತ್ತಲ್ಲೇ ಡಿಕೆಶಿ ಕುಂಭಮೇಳದ ಪುಣ್ಯ ಸ್ನಾನದಲ್ಲಿ ಕುಟುಂಬ ಸಮೇತ ಭಾಗಿಯಾಗಿ ಅಚ್ಚರಿ ಮೂಡಿಸಿದ್ರು. ಬಳಿಕ ಇಶಾ ಫೌಂಡೇಶನ್ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರೊಂದಿಗೆ ವೇದಿಕೆಯನ್ನ ಹಂಚಿಕೊಂಡು ಕಾಂಗ್ರೆಸ್ ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗಿದ್ರು. ಆದ್ರೆ ಇದಕ್ಕೆ ಡಿಕೆಶಿ ಮಾತ್ರ ಕೂಲಾಗಿ ಉತ್ತರಿಸಿದ್ದು, ಮನೆಗೆ ಬಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ರು, ನಾನು ಹೋದೆ ಅಷ್ಟೇ ಎಂದು ನಿರಾಳವಾಗಿ ಉತ್ತರ ನೀಡಿದ್ರು. ಆದ್ರೆ ಕಾಂಗ್ರೆಸ್ ಈ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಂತೂ ಮಾತ್ರ ಸುಳ್ಳಲ್ಲ. ಆದ್ರೆ ಎರಡು ರಾಷ್ಟ್ರೀಯ ಪಕ್ಷದ ಘಟಾನುಘಟಿ ನಾಯಕರು ಒಂದೇ ವೇದಿಕೆಯಲ್ಲಿ ಸೇರುತ್ತಾರೆ ಅಂದ್ರೆ ಇಲ್ಲಿ ನಿಜವಾಗಿಯೂ ಏನು ನಡೆಯುತ್ತಿದೆ ಎಂಬ ಅನುಮಾನ ಯಾರಿಗೆ ತಾನೇ ಹುಟ್ಟಲ್ಲ ಹೇಳಿ. ಅದರಲ್ಲೂ ಇತ್ತೀಚೆಗೆ ಕೇಂದ್ರದ ಬಗ್ಗೆ ಜಾಣ ಮೌನ ವಹಿಸಿರುವ ಡಿಕೆಶಿ ಅವರು ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿದ್ರು. ಸಿಎಂ ಬದಲಾವಣೆ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕೂಗು ಇರುವಾಗಲೇ ಈ ಭೇಟಿ ಪ್ರಶ್ನೆಗಳ ಸುರುಮಳೆಗೈದಿತ್ತು. ಒಟ್ಟಿನಲ್ಲಿ ಈ ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸಿದ ಕೆಲವರು ಡಿಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿ ಅಲ್ಲ, ಬಿಜೆಪಿಯ ಮುಂದಿನ ಮುಖ್ಯಮಂತ್ರಿ ಎಂದು ಹೇಳುತ್ತಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಕೆಲವರು ಡಿಕೆಶಿ ಪರ ನಿಂತು ಮಾತನಾಡಿದ್ರೆ ಇನ್ನು ಕೆಲವರು ಆಕ್ಷೇಪವನ್ನ ಹೊರಹಾಕುತ್ತಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶವನ್ನ ನೋಡುದಾದ್ರೆ ಬಿಜೆಪಿಯಿಂದ ಡಿಕೆಶಿಗೆ ಯಾವ ಆಹ್ವಾನಗಳು ಬಂದಿಲ್ಲ. ಆದ್ರೆ ಪಕ್ಷದ ಗೊಂದಲಗಳಿಗೆ ಡಿಕೆಶಿ ಪ್ರತ್ಯುತ್ತರ ಕೊಡಲು ತೀರ್ಮಾನ ಮಾಡಿರಬಹುದು. ಇದೆಲ್ಲ ಡಿಕೆಶಿ ಸಿಎಂ ಆಗಲು ಲಾಭವೋ ಅಥವಾ ನಷ್ಟವೋ ಎಂಬುದನ್ನ ಕಾಲವೇ ತೀರ್ಮಾನ ಮಾಡುವುದು ಪಕ್ಕ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.